ನೋಡ್ರಿ, ಆ ಖಂಡನೆಯನ್ನು ನಾನು ಆ ಘಟನೆಯನ್ನು ಖಂಡಿಸ್ತಕ್ಕಂಥ ಕೆಲಸ ಮಾಡ್ತೀನಿ. ಯಾರೇ ಇದ್ದರೂ ಅವ್ರಿಗೆ ಅಷ್ಟು ಸರಳ ಬಿಡುವಂಗಿಲ್ಲ, ಸರ್ಕಾರ ಬಿಡಬಾರ್ದು. ಯಾರು ಈ ಹಿಂದೂ ಧರ್ಮದ ಏನು ಒಂದು ಸಾಂಕೇತದ ಗಣೇಶ, ಅವ್ರ ಮೇಲೆ ಯಾರು ಕೆಟ್ಟದ್ದು ಬಯಸ್ಯಾರ ಆ ಊರಾಗ, ಅವ್ರ ಮೇಲೆ ಕಠಿಣವಾದಂಥ ಶಿಕ್ಷೆ ಸರ್ಕಾರ ತಗೋಬೇಕು ಅಂತಕ್ಕಂಥ ಮಾತು ಬಹಳ ಸ್ಪಷ್ಟವಾಗಿರಲಿ. ಇಂಥ ಒಂದು ಪರಿಸ್ಥಿತಿನಲ್ಲಿ ಯಾರೇ ಇರಲಿ ಅವರು ಅವ್ರಿಗೆ ಅಷ್ಟು ಸುಲಭವಾಗಿ ಬಿಡಬಾರ್ದು. ನಮಸ್ಕಾರ.
ಸರ್, ಈಗ ಸರ್ ಒಂದೇ ಈಗ ಮುನಿರತ್ನ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಅಂದ್ರೆ ದಲಿತರ ಬಗ್ಗೆ ಇದು ಮಾಡಿದ್ದಾರೆ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಕ್ವಶನ್ ಕೇಳಿ ಪೂರ್ಣ ಒಂದ್ ನಿಮಿಷ.
ನೋಡ್ರಿ, ಒಂದು ನಿಮಿಷ ಹೇಳ್ತೀನಿ.
ದಲಿತರ ಬಗ್ಗೆ ಮಾತಾಡಿದ್ದಾರೆ ಅಂತೇಳಿ, ಆದ್ರೆ ದಲಿತ PSIನೇ ಯಾದಗಿರಿಯಲ್ಲಿ ತೀರ್ಕೊಂಡಾಗ ಅದ್ರ ಬಗ್ಗೆ ಇದುವರೆಗೂ ಕೂಡ ಶಾಸಕರು ಅದೇ ರೀತಿ.
ಅದಾಯ್ತು ರೀ, ಅಲ್ಲಿಗೆ ಬಿಡ್ರಿ. ಈಗ ನೋಡ್ರಿ, ದಲಿತರ ಬಗ್ಗೆ ಬಹಳ ಕೀಳವಾಗಿ ಮಾತನಾಡಿದ್ದು ನಾನು ಕೂಡ ಪತ್ರಿಕೆಯಲ್ಲಿ ನೋಡಿದ್ದೀನಿ, ಆಮೇಲೆ ಟಿವಿನಲ್ಲಿ ನೋಡಿದ್ದೀನಿ. ಅವರು ನಮ್ಮ ಪಕ್ಷದವರೇ ಆಗಿರಲಿ, ಯಾರೇ ಅವರಲ್ಲಿ, ಅವ್ರ ಮೇಲೂ ಕೂಡ ಕ್ರಮ ತಗೋಬೇಕು ಸರ್ಕಾರ ಅಂತ ನಾವು ಒತ್ತಾಯ ಮಾಡ್ತೀವಿ.